ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನೊಂದಷ್ಟು ಪ್ರಾಡಕ್ಟ್ಸನ್ನು ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಹೇಗಿದೆ ಏನು ಅಂತೇಳಿ ನಿಮ್ಮೊಂದಿಗೆ ಆನೆಸ್ಟ್ ರಿವ್ಯೂವನ್ನು ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯೂಶ್ವಲಿ ಫ್ರಿಡ್ಜ್ನಲ್ಲಿ ಏನಾದರೂ ತರಕಾರಿಗಳನ್ನು ತಂದಾಗ ಹೀಗೆ ಪ್ಲಾಸ್ಟಿಕ್ ಕವರ್ನಲ್ಲಿ ಜೋಡಿಸಿಟ್ರೆ ನೀವೇ ನೋಡಿದ್ರಲ್ಲ, ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ಹಂಗಾಗಿ ನಾನು ಮೀಶೋನಲ್ಲಿ ಕೆಲವೊಂದಿಷ್ಟು ಪ್ರಾಡಕ್ಟ್ಸನ್ನು, ಬಾಕ್ಸಸ್ನ ಬುಕ್ ಮಾಡಿದ್ದೀನಿ. ಸೊ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದರೆ ನಾನು ಯಾವ ಥರ ಬಾಕ್ಸಸ್ನ ಬುಕ್ ಮಾಡಿದ್ದೀನಿ ಮತ್ತು ಅದರ ಪ್ರೈಸ್ ಎಷ್ಟು, ಹೇಗಿದೆ ಏನು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನಿಮಗೆ ಈ ಥರ ಶಾಪಿಂಗ್ ಅನ್ಬಾಕ್ಸಿಂಗ್ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಇದರ ಬೆಲೆ ಬಂದು 6 ಬಾಕ್ಸನ್ನು ಕೊಟ್ಟಿದ್ದಾರೆ. ಪ್ರೈಸ್ ಬಂದು 210 ರೂಪಾಯಿ. ನಾವು ಕೊಟ್ಟಿರೋಂಥ ಪ್ರೈಸಿಗೆ ಪರವಾಗಿಲ್ಲ, ಬಟ್ ಆದರೆ ಇನ್ನೂ ಸ್ವಲ್ಪ ಸ್ಟೋರೇಜ್ ಕೆಪಾಸಿಟಿ ಜಾಸ್ತಿ ಇದ್ದಿದ್ರೆ, ಅಂದರೆ ಬಾಕ್ಸ್ ಸ್ವಲ್ಪ ಇನ್ನೊಂಚೂರು ದೊಡ್ಡದಿದ್ದರೆ ಚೆನ್ನಾಗಿತ್ತು ಅಂತೇಳಿ ಅನಿಸ್ತು. ಯಾಕಂದರೆ ನಾನು ಅಲ್ಲಿ ಸ್ಕ್ರೋಲ್ ಮಾಡಿ ನೋಡಬೇಕಾದ್ರೆ ನಮಗೆ ಫೋನಲ್ಲಿ ನೋಡಿರ್ತೀವಲ್ವ, ನಮ್ಗೆ ಐಡಿಯಾ ಇರಲ್ಲ, ಸ್ಮಾಲಾಗಿ ಕಾಣಿಸ್ಲಿಲ್ಲ. ಸ್ವಲ್ಪ ಜಾಸ್ತಿ ತರಕಾರಿಗಳನ್ನು ಸ್ಟೋರ್ ಮಾಡ್ಬೋದು ಅಂತೇಳಿ ನಾನು ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಚಿಕ್ಕದಾಗಿದೆ ಅಂತ ಹೇಳಿ ನನಗೆ ಅನ್ನಿಸ್ತು. ಇದು ಇನ್ನೊಂದು ಬಾಕ್ಸಸ್ಸು. ಸೊ ಇದನ್ನು ಕೂಡ ಓಪನ್ ಮಾಡ್ತಾ ಇದ್ದೀನಿ, ನೋಡ್ತಿರ್ಬೋದು ನೀವಿಲ್ಲಿ. ಸೊ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು 2 ಬಾಕ್ಸ್ಗಳು ಮಾತ್ರ ಬಂದಿದೆ. ಸೊ ಆ 6 ಬಾಕ್ಸ್ ಪ್ರೈಸ್ ಬಂದು 210 ರೂಪಾಯಿ. ಇದ್ರ ಬೆಲೆ ಬಂದು 110, ಅದಕ್ಕಿಂತ 100 ರೂಪಾಯಿ ಕಡಿಮೆ. ಬಟ್ ಚೆನ್ನಾಗಿದೆ ಇದು ನೋಡಿ. ಡಬಲ್ ಸೈಡೆಡ್, ಅಂದರೆ ಎರಡೂ ಕಡೆ ಈ ಥರ ಕ್ಯಾಪ್ಸ್ ಇದೆ. ಸೊ ಚೆನ್ನಾಗಿರುತ್ತೆ ನಾವು ವೆಜಿಟೇಬಲ್ಸ್ ಎಲ್ಲ ಸ್ಟೋರ್ ಮಾಡೋಕ್ಕೆ ಅಂತೇಳಿ ಆ ಥರ ಬಾಕ್ಸಸ್ನು ಕೂಡ ಬುಕ್ ಮಾಡಿದ್ದೆ. ಈ ಥರ ಬೆಂಡೆಕಾಯಿ ಅಥವಾ ಬೀನ್ಸು, ಕ್ಯಾರೆಟ್ ಎಲ್ಲ ಸ್ಟೋರ್ ಮಾಡ್ಕೋಬಹುದು. ಕೆಲವರು ಈ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಸ್ಟೋರ್ ಮಾಡಬಹುದಲ್ವಾ ಅಂತೇಳಿ ಕೇಳ್ಬೋದು. ಬಟ್ ನಂಗೆ ಅದೇನೋ ಇಷ್ಟ ಆಗಲ್ಲ. ಫ್ರೆಶ್ಶಾಗಿ ಆಗ ಕಟ್ ಮಾಡಿ ಅಡುಗೆಗೆ, ಕುಕ್ಕಿಂಗಿಗೆ ಯೂಸ್ ಮಾಡಿದರೆ ನನಗೆ ಸಮಾಧಾನ. ಹಾಗಾಗಿ ನಾನು ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡಲ್ಲ, ಹಾಗೆಯೇ ಈ ಥರ ಸ್ಟೋರ್ ಮಾಡ್ತಾಯಿದ್ದೀನಿ. ಹೂಗಳನ್ನು ಹಾಕಿ ಕೂಡ ಸ್ಟೋರ್ ಮಾಡ್ಕೊಳ್ಬಹುದು, ಚೆನ್ನಾಗಿರುತ್ತೆ. ಹಾಗೆ ಪ್ಲಾಸ್ಟಿಕ್ ಕವರ್ನಲ್ಲಿ ಫ್ರಿಜ್ಜಲ್ಲಿ ಜೋಡಿಸೋದಕ್ಕಿಂತ ಈ ಥರ ಬಿಡಿಸಿ ಜೋಡಿಸಿಟ್ರೆ, ಈ ಥರ ಬಿಡಿಸಿ ಒಂದು ಬಾಕ್ಸಿಗೆ ಹಾಕಿ ಜೋಡಿಸಿಟ್ರೆ ನಮಗೂ ಕೂಡ ಅಡುಗೆ ಮಾಡಬೇಕಾದ್ರೆ ಕ್ವಿಕ್ಕಾಗಿ ಸಿಗುತ್ತೆ, ಚೆನ್ನಾಗಿ ಕೂಡ ಫೀಲ್ ಆಗುತ್ತೆ. ಸೊ ನಾವೆಷ್ಟು ಕ್ಲೀನಾಗಿ ಇಟ್ಕೋತೀವಿ ಮನೇನಾಗಿರ್ಬೋದು ಅಥವಾ ಅಡುಗೆ ಮನೆ ಆಗಿರ್ಬೋದು, ನಮ್ಮ ವಸ್ತುಗಳನ್ನಾಗಿರ್ಬೋದು, ಅಷ್ಟು ಒಂದು ರೀತಿ ಪಾಸಿಟಿವ್ ಫೀಲ್ ಬರುತ್ತೆ ಅಲ್ವಾ. ನೋಡಿ, ಒಂದು ಕಡೆ ಕೊತ್ತಂಬರಿ ಸೊಪ್ಪು, ಇನ್ನೊಂದು ಕಡೆ ಹಸಿರು ಮೆಣಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿ ಹಿಂಬದಿಯ ತೊಟ್ಟನ್ನು ಬಿಡಿಸಿ ಸ್ಟೋರ್ ಮಾಡಿದರೆ ಜಾಸ್ತಿ ದಿನಗಳ ಕಾಲ ಸ್ಟೋರ್ ಮಾಡ್ಕೋಬಹುದು, ಅಂದರೆ ಹಾಳಾಗೋದಿಲ್ಲ ಹಸಿರು ಮೆಣಸಿನ್ಕಾಯಿ ಬೇಗ. ಸೊ ಇದು ಕೂಡ ಒಂದು ಟಿಪ್. ಇನ್ನೊಂದು ಬಾಕ್ಸ್ನಲ್ಲಿ ನಾನು ಒಂದು ಸೈಡ್ ಶುಂಠಿನ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸೈಡ್ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಆಗಲೇ ಹೇಗೆ ಕಾಣಿಸ್ತಾ ಇತ್ತು. ಈಗ ಈ ಬಾಕ್ಸಸಲ್ಲೆಲ್ಲ ತರಕಾರಿನೆಲ್ಲ ಹಾಕಿದ್ದೀನಲ್ವ, ಇವಾಗ ಇದನ್ನು ಜೋಡಿಸ್ತಾ ಇದ್ದೀನಿ. ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ, ಮತ್ತು ನಮಗೂ ಕೂಡ ಸಡನ್ನಾಗಿ ತಗೊಂಡು ಸೊ ಯಾವ್ದ್ಯಾವ್ದು ಬೇಕು ಎಲ್ಲ ಮಿಕ್ಸ್ ಆಗಿರಲ್ಲ. ಸೊ ಸಪ್ರೇಟಾಗಿ ಆಲ್ರೆಡಿ ಸಾರ್ಟ್ ಔಟ್ ಮಾಡಿರ್ತೀವಲ್ವ, ಕ್ವಿಕ್ಕಾಗಿ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಮೀಶೋನಲ್ಲಿ ಶಾಪಿಂಗ್ ಮಾಡಿರೋಂಥ ಈ ಕೆಲವೊಂದು ಬಾಕ್ಸಸ್ ಫ್ರಿಜ್ನಲ್ಲಿ ಸ್ಟೋರ್ ಮಾಡೋದಕ್ಕೆ ಹೇಗಿದೆ ಅಂತ ಹೇಳಿ ಶೇರ್ ಮಾಡಿದ್ದೀನಿ. ಸೊ ನನಗಂತೂ ಇಷ್ಟ ಆಯಿತು. ಸೊ ಇವತ್ತಿನ ವಿಡಿಯೋ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ನೀಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all, thank you so much ನಿಮ್ಮ ಟೈಮನ್ನು ಇಲ್ಲಿ ಕೊಟ್ಟು ವಿಡಿಯೋ ನೋಡಿದ್ದಕ್ಕಾಗಿ.